ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಕಾವ್ಯ. ನಾವೇನಾದ್ರೂ ಯಾರಾದರೂ ತುಂಬ ದಿನದ ಆದಮೇಲೆ ಸಿಕ್ಕಿದಾಗ ಅಥವಾ ಯಾರಾದರೂ ಫೋನಲ್ಲಿ ಮಾತಾಡುವಾಗ ಫಸ್ಟ್ ಕ್ವಶನ್ ಏನು ಕೇಳ್ತೀವಿ? ಹೆಂಗಿದ್ಯಪ್ಪ, ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ. ಸಡನ್ನಾಗಿ ಏನು ಉತ್ತರ ಕೊಡ್ತೀವಿ? ಓ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ. ಆದರೆ ಒಂದು ನಿಮಿಷ ಪಾಸ್. ಈ ಥರ ಅನ್ನೋಕ್ಕಿಂತ ಮುಂಚೆ ನೀವು ಯಾವಾಗಾದರೂ ಯೋಚನೆ ಮಾಡಿದ್ದೀರಾ, ಬೇರೆಯವ್ರ ಮುಂದೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ದೀನಿ, ಬಟ್ ನಾನು ಎಲ್ಲೋ ಚೆನ್ನಾಗಿಲ್ಲ ಅಂತ ಯಾವಾಗಾದರೂ ಅನಿಸಿದ್ಯಾ? ಚೆಕ್ ಮಾಡಿ. ಯಾಕಂದರೆ ಪ್ರತಿದಿನ ಬೇರೆಯವ್ರ ಮುಂದೆ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋ ಒಂದು ಭರದಲ್ಲಿ ನಾನು ನಿಜಕ್ಕೂ ಚೆನ್ನಾಗಿದ್ದೀನಾ ಇಲ್ವಾ ಅನ್ನೋದನ್ನೇ ಮರ್ತಿದ್ದೀವಿ. ನನ್ನ ಮನಸ್ಸೇನು ಹೇಳ್ತಾ ಇದೆ, ನನ್ನ ಭಾವನೆಗಳು ಏನು ಹೇಳ್ತಿದೆ, ನನ್ನ ಒಂದು ಬುದ್ಧಿ ಏನು ಹೇಳ್ತಾ ಇದೆ, ನಿಜಕ್ಕೂ ನಾನು ಚೆನ್ನಾಗಿದ್ದೀನಾ, ಈ ದಿನ ನಾನು ನನ್ನ the best ಅಂತ ಬದುಕಿದ್ದೀನ, ಅದು ತುಂಬ ಮುಖ್ಯ. ಆದರೆ ನೋ ವರೀಸ್, ನಿಮಗೆ ಚಿಂತೆ ಆಗ್ತಿರ್ಬೋದು, ಏನೋ ಹೊಸ್ದಾಗಿ ಮಾತಾಡ್ತಿದ್ದಾರಲ್ಲ ಅಂತ. ಈಗ ಅದನ್ನು ಈಗಲೇ ತೆಗ್ದಾಕೋಣ. ಸೊ ಆರಾಮಾಗಿ ಕುತ್ಕೊಳ್ಳಿ ಈಗ. ಅಫ್ಕೋರ್ಸ್ ನೀವು ನನ್ನನ್ನು ನೋಡ್ತಿಲ್ದೇ ಇರ್ಬೋದು, ಆದರೆ ನಿಮ್ಮ ಎನರ್ಜಿ ನನಗೆ ಖಂಡಿತವಾಗ್ಲೂ ಫೀಲ್ ಆಗುತ್ತೆ. ಸೊ ಸಿಟ್ ಸ್ಟ್ರೈಟ್, ನೇರವಾಗಿ ಕುತ್ಕೊಳ್ಳಿ, ಆರಾಮಾಗಿ ಕುತ್ಕೊಳ್ಳಿ. ಜಸ್ಟ್ ಉಸಿರನ್ನು ನಿಧಾನಕ್ಕೆ ಎಳ್ಕೊಳ್ಳಿ. ಚೆಕ್ ಮಾಡಿ ನಿಮ್ಮ ಉಸಿರು ಎಲ್ಲಿಂದ ಬರ್ತಾ ಇದೆ, ಹೊಟ್ಟೆಯಿಂದನಾ ಅಥವಾ ಹೃದಯದ ಭಾಗದಿಂದನಾ? ಚೆಕ್ ಮಾಡಿ, ಫೀಲ್ ಮಾಡಿ. ಓಕೆ, ಈಗ ಉಸಿರನ್ನು ನಿಧಾನಕ್ಕೆ ಬಿಡಿ. ಈಗ ಯೋಚನೆ ಮಾಡಿ, ಏನಾಗ್ತಿದೆ? ನೀವು ನಿಜವಾಗ್ಲೂ ಆರಾಮಾಗಿದ್ದೀರಾ? ತುಂಬ ಚೆನ್ನಾಗಿದ್ದೀನಿ ಅಂತ ನೀವು ಹೇಳುವಾಗ ನಿಜವಾಗ್ಲೂ ಅದು ಚೆನ್ನಾಗಿದ್ದೀನಿ ಅಂತ ನಿಮಗೆ 100% ಅನ್ನಿಸ್ತಿದ್ಯಾ? Check, check, check and recheck. Okay, so ಇವತ್ತು ನಾನು ನನ್ನ 100% ಬದುಕಿದ್ದೀನಾ ಅನ್ನೋದೇ ಇವತ್ತಿನ ವಿಡಿಯೋ. ಸೊ ಇದನ್ನು ಅವಾಗವಾಗ ಯಾವಾಗಾದರೂ ನಿಮಗೆ ಯಾರ ಜೊತೆನಾದ್ರೂ ಚೆನ್ನಾಗಿದ್ದೀನಿ ಅಂತ ಹೇಳಿ ಎಲ್ಲೋ ನನಗೆ ಕನೆಕ್ಟ್ ಆಗ್ತಿಲ್ವಲ್ಲ, ಚೆನ್ನಾಗಿದ್ದೀನಿ ಅಂತ ಅಂದಾಗ ಈ ಒಂದು ಎಕ್ಸಸೈಸನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ.